ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಬಾಲಕಿಯರ ಸರಕಾರಿ ಪ್ರೌಢ ಶಾಲೆ ಮುದಗಲ್ನ ಎಕೋ ಕ್ಲಬ್ ಕಾರ್ಯಚಟುವಟಿಕೆ ಅಡಿಯಲ್ಲಿ ಮಕ್ಕಳಿಗೆ ಪಠ್ಯದಲ್ಲಿಯ ವಿಷಯಗಳ ಪ್ರಾತ್ಯಕ್ಷಿಕ ಅನುಭವ ಪಡೆಯುವ ಉದ್ದೇಶದಿಂದ ಸಮೀಪದ ಮಟ್ಟೂರ ಗ್ರಾಮಕ್ಕೆ ಪ್ರಗತಿಪರ ರೈತರಾದ ಮಲ್ಲೇಶಗೌಡ ಪಾಟೀಲ್ ಇವರ ತೋಟಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ಮಲ್ಲೇಶಗೌಡ ಪಾಟೀಲರು ಮಕ್ಕಳಿಗೆ ತಮ್ಮ ಜಮೀನಿನಲ್ಲಿ ಕೈಗೊಂಡ ಕೃಷಿ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಸಮಗ್ರ ಕೃಷಿ ಪದ್ಧತಿ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಮೀನು ಸಾಕಾಣಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಅಜೋಲ ಕೃಷಿ, ಎರೆಹುಳು ಗೊಬ್ಬರ ತಯಾರಿಕೆ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದರು ಹಾಗೂ ಅರಣ್ಯ ನಾಶದಿಂದಾಗುವ ಪರಿಣಾಮಗಳ ಬಗ್ಗೆ, ಕೃಷಿಯ ಮಹತ್ವ, ಅದರಿಂದಾಗು ಲಾಭದ ಬಗ್ಗೆ ತಾವುಗಳು ವಿದ್ಯಾಭ್ಯಾಸದ ನಂತರ ನೌಕರಿಗಾಗಿ ಕಾಯದೆ ಈ ರೀತಿಯ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿ ಕೊಂಡು ಸ್ವಾಲಂಬಿಗಳಾಗಲು ಸೂಚಿಸಿದರು. ಶಾಲೆಯ ವಿಜ್ಞಾನ ಶಿಕ್ಷಕರಾದ ಮಲ್ಲಿಕಾರ್ಜುನ ಗೌಡೂರ, ಅಮರೇಗೌಡ ಅಗಸಿಮುಂದಿನ, ಸುಜಿತಾ ಆನಂದ, ಯಾಸ್ಮೀನ ಬಾನು, ಶ್ವೇತಾ ಸೇರಿದಂತೆ ಮುಂತಾದವರು ಇದ್ದರು.
ಅದಕ್ಕೆ ಮಾತ್ರ ಅದು ಹೊರಗೆ ಬರ್ತೈತೆ, ಅದು ಭೂಮಿ ಹೊರಗೆ. ತೇವಾಂಶ ಬೇಕು ಅದಕ್ಕೆ, ಹೆಚ್ಚಿನ ತೇವಾಂಶ ತಗೊಳಂಗಿಲ್ಲ. ಮತ್ತೆ ಬೇರೆ ಬೇರೆ ಕಡೆ ಇದನ್ನ ಈ 20 ರೂಪಾಯಿ ರೇಟ್. ಹೌದು,
ಆಮೇಲೆ ನೈಟ್ರೋಜನ್ ಭಾಳ ಚೆನ್ನಾಗಿದೆ.
ಪ್ರೋಟೀನ್ ಅಂಶ 25%. ಎಲ್ಲ ಪೋಷಕಾಂಶಗಳು ಇರ್ತಾವೆ. ಈಗ ಈ ಕಡೆ ಎಲ್ಲ ದೊಡ್ಡ ಟ್ಯಾಂಕ್ ಅದಾವ, ಇಲ್ಲಿ ಅದಾವ. ಆಮೇಲೆ ಅಲ್ಲಿ ಒಂದು ಟ್ಯಾಂಕ್ ಐತಿ ದೊಡ್ಡದು, ಆ ಟ್ಯಾಂಕ್ ಬೆಳೆಸಿವಿ. ಅಲ್ಲೊಂದ್ ಎರಡು ಸೈಲೇಜ್ ಪಿಟ್ ಅದಾವಲ್ಲ, ಅಲ್ಲಿ ಬೆಳೆಸಿವಿ. ಟೋಟಲ್ 1 ಕ್ವಿಂಟಲ್ ಬರ್ತತೆ. ಇದಕ್ಕೆಲ್ಲ ಕೋಳಿಗೆ, ದನಕ, ಆಡಿಗೆ, ಕುರಿಗೆ ಎಲ್ಲ ಹಾಕ್ತೀವಿ. ಕೋಳಿಗೆ ಆಮೇಲೆ ಈ ದನಗಳಿಗೆ ಏನೈತಲ್ಲ, ಈ ಇದ್ರಾಗ ಫೀಡ್ನಾಗ ಮಿಕ್ಸ್ ಮಾಡಿ ಹಾಕ್ಬೇಕು. ಮಾತಾಡ್ಬೇಡ್ರಿ ಬಿಡ್ರ.
ಏ ಮಾತಾಡ್ಬೇಡ್ರಿ, ಹೇಳ್ರಿ ಹೇಳೋದು.
ದನಗಳಿಗೆ ಫೀಡ್ನಾಗ ಮಿಕ್ಸ್ ಮಾಡಿ ಹಾಕ್ಬೇಕು. ತೊಳಿಬೇಕು ಸ್ವಲ್ಪ, ಯಾಕಂದ್ರೆ ಎಂಡಿ ಅಂಶ ಇರ್ತೈತಿ, ವಾಸನೆ ಇರ್ತೈತಿ. ಚಲೋತ್ನೆ ತೊಳೆದು ಆಮೇಲೆ ಈ ಫೀಡ್ ಹಾಕ್ತೀವಲ್ಲ ನಾವು, ಒಂದ್ ಅರ್ಧ ಫೀಡ್ ಒಂದ್ ಅರ್ಧ ಇದನ್ನ ಹಾಕಿ ಹಾಕ್ಬೇಕು. ಇದು ಒಳ್ಳೆ ಖರ್ಚಿಲ್ಲದ ಬೆಳೆ ಇದು. ಏನು ಬಹಳ ನಮ್ಗ ಈ ಬರೀ ಎಂಡಿ ಒಂದು ಹಾಕಿದ್ರೆ ಸಾಕಿದು.
ಗಂಟೆ ಹಾಕಿದ್ರೆ ಆಯ್ತು.
ಗಂಜ ಅಲ್ಲಿ ಎಂಡಿ ತಂದು ಹಾಕ್ತಾರಲ್ಲೇ, ಅದ್ರಾಗ ವಾರಕ್ಕೆ ಒಂದೊಂದು ಬಕೆಟ್ ಎಂಡಿ ಹಾಕಿಬಿಡ್ತೀವಿ. ಹಂಗೆ ಬೆಳಕಂತಿರ್ತೈತಿ. ಹಂಗ ನೀರ್ ಕಮ್ಮಿ ಆದ್ರೆ ನೀರ್ ಒಂದಿಷ್ಟು ನೀರ್ ಬಿಡ್ತೀವಿ, ನೀರ್ ಬಿಡ್ತೀವಿ. ಹಂಗ ತಕ್ಕಂತ ದಿವಸ ತೆಗಿತಿರ್ತಾರೆ, ದಿವಸ ಒಂದ್ ಕ್ವಿಂಟಲ್ ತನಕ ಬರ್ತದೆ. ಆಮೇಲೆ ಇದಕ್ಕೆ ನೆರಳು ಬೇಕು, ಇದು ಅರ್ಧ ನೆರಳು ಅರ್ಧ ಬಿಸಿಲು ಬೇಕು. ಪೂರ್ತಿ ಬಿಸಿಲು ನೆರಳ ಪೀಸ ಪೂರ್ತಿ ಬಿಸಿಲು ಆಗ್ಬಾರ್ದು ಅದಕ್ಕೆ. ಬಿಸಿಲಾದ್ರ ಹೋಗ್ಬಿಡ್ತೈತೆ, ಕೆಟ್ಟೋಗ್ಬಿಡ್ತೈತಿ. ಅರ್ಧ 50% ಬಿಸಿಲು, 50% ನೆರಳು ಬೇಕು. ಇದು ಅಜೋಲಾ ಅಂತಾರೆ ಇದಕ್ಕೆ. ಇದು ಈ ನೆಲಗದ್ದೆಗನ್ ಬೆಳಿತೈತಿ ಅದು. ನೆಲಗದ್ದೆ ಇರ್ತಾವಲ್ಲ, ನೀರಿಂದ ಇರ್ತಾರಲ್ಲ, ಅಲ್ಲಿನ ಹಾಕಿದ್ರೆ ಅಲ್ಲಿನ ಬೆಳೆ ಬೆಳ್ಕೊಂತೈತಿ ಅದು. ಇದನ್ನ ರೈತರೆಲ್ಲದಲ್ಲೇ ಮಾಡ್ಯಾರ ಬಹಳ ಜನ. ನಾವು ನಮ್ಮ ಭಾಗದ ದೊಡ್ಡ ಪ್ರಮಾಣದಾಗ ನಾವು ಮಾಡೀವಿ. ಇವೆಲ್ಲ ಖಾಲಿ ಆದವಲ್ಲ, ಇದ್ರ ಉಪಯೋಗ ಮಾಡಿ ಎಲ್ಲ ಇದನ್ನ ಮಾಡಿಬಿಟ್ಟಿವಿ.
ಪೀಸ್ ತೆಗೆದ್ಬಿಟ್ರೆ ಪೀಸ್ ಎಲ್ಲ ತೆಗೆದು
ಆ ದೊಡ್ಡ ಟ್ಯಾಂಕ್ ನೋಡವಲ್ಲ, ಅದ್ರಾಗನ ಹಾಕಿವಿ.
ಅದ್ರಾಗ.
ನೆಟ್ ಹೋಗಿತ್ತು ಮೊನ್ನೆ ಹೊಸದು ಹಾಕ್ಸಿ ಮತ್ತೆ ಇದು ಹಾಕ್ಸಿ ಇದಕ್ಕೆಲ್ಲ 50% ನೆರಳು 50% ಬಿಸಿಲು ಬೇಕು ಅದಕ್ಕೆ. ಇದು ಹಂಗ ವಾರಕ್ಕೊಂದ್ಸಲ ಎಂಡಿಗೆ ಒಂದೊಂದು ಪುಟ್ಟಿ ಎಂಡಿಗೋ ಎಂಡಿ ಹಾಕಿಬಿಟ್ರೆ ಆಯ್ತು.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.